ಅಫೆನ್ಸ್ ಆಗಿದೆ ಒಂದ್ ಹೆಣ ಸಿಕ್ಕಿದೆ ಪೊಲೀಸ್ ರಿಜಿಸ್ಟರ್ ಮಾಡುವ ಕೇಸು ಮತ್ತೆ ತಮಾಷೆ ಮಾಡ್ತಾರೆ ಅಂತನು ಡೆ ಹೋಮ್ ಡಿಪಾರ್ಟ್ಮೆಂಟ್ ಅಲ್ಲು ಅಲ್ಲಾ ಇವ್ರೆ ಆ ಕೇಸ್ ರಿಜಿಸ್ಟರ್ ಮಾಡ್ಸಾಕ ಒಂದ್ ರಿಕ್ಪಿಟಿಷನ್ ಹಾಕ್ಬೇಕಾಗ್ತ ಬಂತು ಹಂಗಿದೆ ನಮ್ ಪೊಲೀಸಿಂಗ್ ಅದೇ ಅಲ್ವಾ ದೀಕ್ಷಿತ ಸಾಹೇಬ್ರ ಆರ್ಡ್ರು ಮತ್ತೆ ಪೊಲೀಸ್ ನವರ ನಿಷ್ಕ್ರಿಯತೆಗೋಸ್ಕರ ನೊಂದಂತ ವ್ಯಕ್ತಿ ಹೈಕೋರ್ಟ್ ಬಂದು ಮ್ಯಾಂಡಮಸ್ ಕೇಳಿ ಸಾಹೇಬ್ರು ಮ್ಯಾಂಡಮಸ್ ಅಲೋ ಮಾಡಿದ್ಮೇಲೆ ಎಫ್ ಐ ಆರ್ ರಿಜಿಸ್ಟರ್ ಆಗಿರೋದು ಇಲ್ದೇ ಮುಚ್ಚಾಕ್ ಬಿಡ್ತಿದ್ರು ಪೊಲೀಸ್ನವರು ನೀವು ಹೋಗಿ ಸರಂಡರ್ ಆಗಿ ತ್ರೀ ನಾಟ್ ಕೇಸಲ್ಲೆಲ್ಲ ಏನು ಮಾಡಕ್ ಬರುದಿಲ್ಲ ನೋಡಿ ನೀವೇ ಕೇಸ ರಿಜಿಸ್ಟರ್ ಮಾಡಿಲ್ಲ ಹೈಕೋರ್ಟ್ನವ್ರು ಹೇಳದ್ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದರೆ ಪೊಲೀಸಿಂಗ್ ಇಸ್ ವೆರಿ ಬ್ಯಾಡ್ ಎಲ್ಲೋಯ್ತು ಲಲಿತ್ ಕುಮಾರಿ ಕಗ್ನೈಸಬಲ್ ಅಫೆನ್ಸ್ ಆಗಿದೆ ಒಂದ್ ಹೆಣ ಸಿಕ್ಕಿದೆ ಪೊಲೀಸ್ನವ್ರು ರಿಜಿಸ್ಟರ್ ಮಾಡ್ಬೇಡುವ ಕೇಸು ಮತ್ತೆ ತಮಾಷೆ ಮಾಡ್ತಾರೆ ಅಂತ ಹೋಮ್ ಡಿಪಾರ್ಟ್ಮೆಂಟ್ ಏನಕ್ಕಿರ್ಬೇಕು ಮತ್ತೆ ಅಷ್ಟೊಂದ್ ಜನ ಲಲಿತ್ ಕುಮಾರ್ ಕೇಸ್ ಇಲ್ವಾ ಕಾಗ್ನೈಸಬಲ್ ಅಫೆನ್ಸ್ ಅಲ್ವಾ ವಾಸ್ ಇಟ್ ನಾಟ್ ಇಸ್ ಡ್ಯೂಟಿ ಸರ್ಕಾರಿ ತರಫಿ ಅವನು ಹೆಡ್ ಕಾನ್ಸ್ಟೇಬಲ್ ಕೈನಲ್ಲಿ ಹಾಕ್ಸ್ಕೋಬೇಕಾಗಿತ್ತು ಅಂತದ್ರಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಯ್ತು ಅಂತಂದ್ರೆ ಕೇಸ್ ರಿಜಿಸ್ಟರ್ ಮಾಡಲ್ಲ ಅಂತೀರವ್ರು ಹೈಕೋರ್ಟ್ಗೆ ಬರಬೇಕು ರಿಟ್ ಪಿಟಿಷನ್ ಹಾಕ್ಬೇಕು ಏನ್ ನಡೀತಿದೆ ಇಲ್ಲಿ ರೂಲ್ ಆಫ್ ಲಾ ಎಲ್ಲಿಗೆ ಹೋಯ್ತು ಬೇಡದಿರೋ ಕೇಸಲ್ಲಿ ಕಿಲ್ ರಿಜಿಸ್ಟರ್ ಮಾಡಕ್ ಮುಂಚೆ ಕೇಸ್ ರಿಜಿಸ್ಟರ್ ಮಾಡಕ್ ಮುಂಚೆ ಅರೆಸ್ಟ್ ಮಾಡ್ತಾನೆ ಬನ್ನಿ ಪೊಲೀಸ್ ನಡ್ಕೊಂಡ್ ಬರ್ತಾನೆ ಲಾಯರ್ ಲಾಯರ್ನ ಊಟ ಮಾಡ್ತಾ ಕೂತಿದ್ದಲ್ಲಿ ಎಳ್ಕೊಂಡ್ ಬರ್ತಾನೆ ಮೂರ್ ಲಕ್ಷ ರೂಪಾಯಿ ದಂಡ ಹಾಕ್ಸ್ಕೊಂಡಿದ್ದೀರಿ ಸರ್ಕಾರದವ್ರು ಇಲ್ಲಿ ಕೇಸ್ ರಿಜಿಸ್ಟರ್ ಮಾಡಪ್ಪ ನಾ ಸತ್ತೋ ಬಿಟ್ಟಿದ್ದಾರೆ ಗಂಡ ನನ್ನ ಇದು ಅಂತಂದ್ರೆ ಮಾಡೋದಿಲ್ಲ ಅದಕ್ಕೊಂದು ರಿಟ್ ಪಿಟಿಷನ್ ಅದಕ್ಕೊಂದು ಮ್ಯಾಂಡಮಸ್ ಅದಕ್ಕೊಪ್ಪ ಗವರ್ಮೆಂಟ್ ಲೀಡ್ರು ಎಲ್ಲ ಮಾಡ್ತೀವಿ ಅಂತ ಇದೆಲ್ಲ ಎಲ್ಲಿಂದ ಬಂತು ನಂಗೆ ಅರ್ಥನೇ ಆಗಲ್ಲ ಅದ್ರಲ್ಲಿ ಆಂಟಿಸ್ಪೇಟ್ರಿ ಬೀಲು ವಾಟ್ ಈಸ್ ದಿಸ್ ಮಂಜುನಾಥ್ ಸರಂಡರ್ ಆಗಿ ಹಳೆ ಕೇಸು ಏನು ಇಷ್ಟ ದಿನದ ಮೇಲೆ ರಿಕವರಿ ಇರೋದಿಲ್ಲ ಇನ್ಕ್ವೆಸ್ಟ್ ಕಿನ್ಕ್ವೆಸ್ಟ್ ಎಲ್ಲ ಆಗೋಗಿದೆ ಏನೋ ಮಾಡಿದ್ದಾರೆ ಅವರು ನೋಡಿ ಅದೇನ್ ಬೇಕು ಮುಂದಕ್ಕೆ ಮಾಡ್ಕೊಳ್ಳಿ ಫೋರ್ ತರ್ಟಿ ನೈನ್ ಬನ್ನಿ ಅವಾಗ ನೋಡೋಣ ಅದ್ ಬೇರೆ ಪ್ರಶ್ನೆ ಇದು ಫೋರ್ ತರ್ಟಿ ಏಟ್ ಹಾಕೊಂಡು ತ್ರೀ ನಾಟ್ ಟು ಕೇಸ್ ನಗಡೆ ಅದು ಕೋರ್ಟ್ಗೆ ಬಂದ್ ರಿಜಿಸ್ಟರ್ ಆಗಿರೋ ಕೇಸಲ್ಲಿ ಡಿಲೇ ಎಫ್ ಐ ಆರ್ ಅಂದ್ರೆ ಮಾಡಿಲ್ಲ ಪೊಲೀಸ್ ಹೈಕೋರ್ಟ್ ಬಂದಿರೋದು ಸುಮ್ನೆ ಹಿಂಗ್ ತೆಗ್ದ ತಕ್ಷಣ ಎಲ್ಲ ಪುರಾಣ ಹಿಂಗ ಹೇಳ್ತಾರಲ್ಲ ಇವರು ನನ್ಗಿನ್ ಚೆನ್ನಾಗಿ ಅಂತ ನಿಮ್ಗೆ ಮಂಜುನಾಥ್ ದಿಸ್ ಫೈವ್ ಫೋರ್ ಫೈವ್ ಫೋರ್ ಅವತ್ತು ಬಂದ್ಬಿಡಿ ಒಂದ್ ಮಾತ್ ಕೇಳಿಂಗ್ ಸರ್ವಿಸ್ ಆಫ್ ನೋಟಿಸ್ ಟು ಆರ್ ಟು ನೆಕ್ಸ್ಟ್ ಕೇಸ್ ಅಮ್ಮ ಹ್ಮ್ ಏನ್ ಅಫೆನ್ಸು ಸಿಕ್ಸ್ಟಿ ಫೋರ್ ಸಿಕ್ಸ್ಟಿ ನೈನ್ ಫೋರ್ ಸೆವೆಂಟಿ ಯಾರಿಗೋ ಟೋಪಿ ಹಾಕಲಾಗಿದೆ ಯಾರಿಗ ಟೋಪಿ ಹಾಕಿದಿರಿ ಏನ್ನ ಫ್ರಾಡು ಚೀಟಿಂಗ್ ಫೋರ್ ಜರಿ ಕೌನ್ಸಿಲ್ ಪರ್ ಪಿಟಿಷನರ್ ಪ್ಲೇಸ್ ಟೈಮ್ ಇನ್ ಮೀನ್ ಟೈಮ್ ಲಂಡನ್ ಎಚ್ ಜಿ ಪಿ ಟು ಫೈಲ್ ಅಬ್ಜೆಕ್ಟ್ ವಿಷಪ್ರಾಶನ ಆದ್ಮೇಲೆ ಸ್ಟಮಕ್ ವಾಶ್ ಆಗಿದ್ಯಾ ಅಂದೆ ಅದ್ರ ರೆಸಿಡ್ಯೂನಲ್ಲಿ ಏನ್ ಸಿಕ್ತು ಕೆಮಿಕಲ್ ಪೊಟ್ಯಾಷಿಯಮ್ ಸೋಡಿಯಮ್ ಏನೋ ಒಂದು ಸಿಕ್ತು ಬಿಡಿ ಸರ್ ವಿಷ ವಿಷ ಅಷ್ಟೇ ಅದಕ್ಕೆ ಇನ್ನೊಂದಿನ ಹೇಳ್ಬೇಕಲ್ಲ ಇವತ್ತು ಟೈಮ್ ಇಲ್ಲ ಯಾವ ವಿಷ ತಗೊಂಡ್ರೆ ಒಳಗಡೆ ಯಾವ ಭಾಗ ಕಾಣತ್ತೆ ಬಂದಿರೋ ಸ್ಟಮಕ್ ವಾಶಗಳಿಂದ ಯಾವ ವಿಷ ಅಂತ ಹೇಳ್ಬೋದು ಬರೇ ವಾಸನೆ ಮತ್ತು ಬಣ್ಣದಿಂದ ಗೊತ್ತಾಯ್ತಲ್ಲ ಅಲ್ಲ ತಿಳ್ಕೊಬೇಕಪ್ಪ ಇದೇನ್ರೀ ಅದು ಪಿಕ್ಚರ್ ಹೇಳೋದನ್ ಕತೆ ಬರ್ಬಿಡದ ನಾನು ವಿಷಾ ಕುಡಿದ್ಮೇಲೆ ಅವಳೆ ಹೋಗಿ ವಿಷಾ ಅಂತ ಗೊತ್ತಾಗಿ ಅದನ್ನೆಲ್ಲ ತಾನೇ ವಾಂತಿ ಮಾಡ್ಕೊಂಡು ಮಕ್ಕಳಿಗೆ ಕರ್ಕೊಂಡು ಏನೋ ವ್ಯವಸ್ಥೆ ಮಾಡಿ ಎಲ್ಲ ಬರೆ ನೋಡಿದ್ರೆ ಎಲ್ಲ ಯಾವ್ದೋ ಹತ್ತರ ಕೇಸ್ ಅಂತಾನೆ ಕಾಣುತ್ತೆ ವಿಚಾರ ಬರ್ದಿರಂತ ಎಲ್ಲರೂ ಹೋಗ್ಕೊಳ್ಳಿ ಬಿಡ್ರಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರಾ ಇಲ್ಲೋ ಇಲ್ಲ ನೀವೇ ಹೇಳ್ತೀರಾ ಇಲ್ಲ ನಾನು ಹೇಳ ಆರ್ಡರ್ ನಾನು ತಾನೇ ಡಿಟೆಕ್ಟ್ ಮಾಡಬೇಕು ಮತ್ತು ಬಿಡಿ ಅತ್ತೆ ಹೋಗ್ಲಿ ಬಿಡಿ

First, read section 34 IPC against two persons, persons namely Lokesha and Jankama. Uh, first, the gist of the complaint, governments reveal that the complainant was married to the first accused, Lokesha, and sufficient amount of dowry was given at the time of marriage. मुसलापुरा ना नुश्णा, मुसला नुश्णा, मुसलापुरा मुसलापुरा दा हट्टी मैरिड अस्ते साको बिपुड़ी नंबर बड़ा था बता मैरिड पुस्ता आफ्टर द मैरिज टू गर्ल चाइल्ड आर बारंट टू द कपल इन द मैरिज एंड इन एंटिसिपेशन ऑफ एयर मेल चाइल्ड कमा दर वाज अ हरासमेंट टू द कंप्लेनेंट बाय द By her husband, and the present petitioner was instigating the first accused to physically and mentally harass the complainant. First, off. when the matter stood thus, on 10 1 20, at about 2 pm, first accused and the present petitioner, with an intention to take away the life of the complainant, forcibly made her to consume poison and she raised alarm for help and at that juncture the petitioner went out of the house locking the house from outside and somehow the complainant escaped from the house and brought uh, the complaint police are investigating after registering case, are investigating the matter First mm. investigating the matter in the meantime kama, the petitioner approached the district court for grant of anticipatory bail which was turned down by the learned district judge by order dated 8 february 2023 case number 67 of 23 thereafter petitioner is before the court <coughs> for the petitioner 13 the position, contended that the very complaint government looks itself very artificial and petitioner is innocent of the offenses alleged against her and sought for grant of anticipatory bail HGP opposes the bail according to the complaint after the complaint was forcefully administered poison comma she went to the bathroom and vomited and thereafter went to the police station along with her children and lodged the complaint, lot the complaint, Osta. next para. The police are investigating the matter and the petitioner is not available to the investigation agency, Osta. next para. Uh, investigation agency and as such investigation is crippled, Osta. next para. Uh, directing the petitioner to join the investigation and undergo limited period of... ಇನ್ವೆಸ್ಟಿಗೇಷನ್ ಹನ್ನೊಂದನೇ ತಾರೀಕು ಹೋಗಿ ಹನ್ನೊಂದನೇ ತಾರೀಕು ಹೋಗಿ ಪೊಲೀಸ್ ಸ್ಟೇಷನ್ ಸೇರ್ಕೊಳ್ಳಿ ಅವ್ರೇನ್ ಪ್ರಶ್ನೆ ಕೇಳ್ತದೋ ಕೇಳ್ತಾರೆ ಐದು ಗಂಟೆಗೆ ನೀವನ್ ಬಿಡ್ತಾರೆ ಬಾಂಡ್ ಬರ್ಕೊಡಿ ಒಂದ್ ಲಕ್ಷ ರೂಪಾಯಿಗೆ ಎಸ್ ಮಿಸ್ಟರ್ ದೇವರಾಜ ಎಲ್ಲ ಸಿಗುತ್ತೆ ನೀವ್ ಇರಲ್ಲ ಅಂತ ಹೇಳಿ ಅಷ್ಟೇ ನಿಮ್ಗೆ ಅಲ್ಲಲ್ಲ ನೀವು ಇರಲ್ಲ ಅಂತ ಹೇಳಿ ಅಷ್ಟೇ ನಿಮ್ಗೆ ಕಾಪಿ ತಗೊಳಕ್ಕೆಲ್ಲ ನೀವು ಇರಲ್ಲ ಇಲ್ಲೆಲ್ಲ ನನ್ನಿಂದ ಡಿಲೇ ಆಯ್ತು ಅನ್ನೋದೇನು ಇಲ್ಲ ಕಾಪಿ ಎಲ್ಲ ಸಿಕ್ಕಿ ಹೋಗಿಲ್ದಿರೋರ್ ನಾನು ಸಾಯಂಕಾಲ ಐದೂವರೆ ಆರು ಆರು ಕಾಲು ಆರೂವರೆ ತನಕ ಕೂತು ಕಾಪಿ ಇದು ಫೇಲ್ ಆರ್ಡರ್ ಸೈನ್ ಮಾಡೋಗಿದ್ದೀನಿ ಬೆಳಗ್ಗೆ ಕೋರ್ಟ್ಗೆ ಬಂದಿದ ತಕ್ಷಣನೇ ಬೇಗ ಬರ್ತಾ ಇದೀನಿ ಸಾಯಂಕಾಲ ಮಾಡಿಟ್ಟಿದ್ದನ್ನ ಬೆಳಗ್ಗೆ ಚೇಂಬರ್ ಬರೋ ಇಲ್ಲಿಂದ ಕೋಟಾಲಿಗೆ ಬರಕ್ ಮುಂಚೆ ಸೈನ್ ಮಾಡ್ಬಿಟ್ಟು ಹೋಗ್ತೀನಿ ಮನೆಗ್ ತಗೊಂಡೋಗಿರ್ತೀನಿ ಆಗಿಲ್ದಿರೋದನ್ನ ಕಲೆಕ್ಷನ್ ಮಾಡ್ಕೊಂಡ್ ಬಂದ್ ಕೊಡ್ತೀನಿ ಕೊಟ್ಬಿಟ್ಟು ಬೆಳಗ್ಗೆ ಪ್ರಿಂಟ್ ಅಂತ ಹೇಳ್ತೀನಿ ಯಾರು ಟೈಪ್ ಮಾಡಿದಾರೆ ಕೇಳಲ್ಲ ಇವ್ರಿಗೆ ಟೈಪ್ ಪ್ರಿಂಟ್ ಕೊಡಕ್ ಹೇಳ್ತೀನಿ ಮೂರ್ ಮೂರ್ ಜನ ಪ್ರಿಂಟ್ ತೆಗೊಟ್ ಕೊಡ್ತಾರೆ ಆಯ್ತು ಮಾಡ್ತಾರೆ ಯಾವ್ದು ಇಲ್ಲ ಎಲ್ಲ ರೆಫರೆನ್ಸ್ ಬುಕ್ ಹಾಕ್ಸ್ಬಿಟ್ಟು ಅವತ್ತಾವತ್ತ ಡೇಟ್ ಇಟ್ಬಿಟ್ಟಿದೀನಿ ಮೂರ್ ಸತಿ ಕೇಳ್ತೀನಿ ನೀನ್ ಸೈನ್ ಮಾಡೋದಿದ್ಯಾ ಅಂತ

Set uh, in, uh, in Berkeley, Council for Petitioner submits that to impede the defect of complainant, an application is filed in the office today. Issue notice to the proposed second respondent. If uh, uh, you paid, returnable by 18th.